ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ವ್ಯಾಪಾರ ವೃದ್ಧಿ ತಂತ್ರ ಅಂದರೆ ವ್ಯಾಪಾರ ವೃದ್ಧಿ ತಂತ್ರ ಯಾವುದೇ ರೀತಿ ಬಿಸ್ನೆಸ್ ಆಗಿರ್ತಕ್ಕಂಥದ್ದು, ಅಂಗಡಿ ವ್ಯಾಪಾರ, ಬೀದಿಯಲ್ಲಿ ಮಾರ್ತಕ್ಕಂಥ ತರಕಾರಿ ವ್ಯಾಪಾರದಿಂದ ಹಿಡ್ಕೊಂಡು ಕಂಪನಿಗಳಿಂದ ಹಿಡ್ಕೊಂಡು ಯಾವುದೇ ರೀತಿ ಬಿಸ್ನೆಸ್ಸು, ಏನೇ ವ್ಯಾಪಾರ ಮಾಡಿ ಬಿಸ್ನೆಸ್ ಕಾಂಬಿನೇಷನ್ ಅಂತ ಹೇಳ್ತೀವಲ್ಲ, ಆ ರೀತಿ ವ್ಯಾಪಾರ ಮಾಡ್ತಕ್ಕಂಥ ವೀಕ್ಷಕರಿಗೆ ಒಂದು ಸರಳವಾದ ತಂತ್ರನ ಹೇಳ್ತೀನಿ ವೀಕ್ಷಕರೇ. ಎಳೆ ಎಳೆಯಾಗಿ ಹಂತ ಹಂತವಾಗಿ ಬಿಡಿಸಿ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ಭಾನುವಾರದ ಪುಷ್ಯ ನಕ್ಷತ್ರ ಅಥವಾ ಗುರುವಾರದ ಪುಷ್ಯ ನಕ್ಷತ್ರ, ಗುರು ಪುಷ್ಯಾಮೃತ ಯೋಗ ಅಂತ ಕರಿತೀವಿ. ಇವು ಎರಡು ನಕ್ಷತ್ರ ಬಂದ ದಿವಸ ಬಿಟ್ಟರೆ ಮತ್ತು ಅಮಾಸೆ ಹುಣ್ಣಿಮೆಗಳಲ್ಲಿ, ಸೂರ್ಯ ಚಂದ್ರ ಗ್ರಹಣಗಳಲ್ಲಿ ಮಾಡ್ತಕ್ಕಂಥದ್ದು. ಇದನ್ನು ಯಾವ ರೀತಿ ಮಾಡಬೇಕಂದ್ರೆ, ಈ ನಕ್ಷತ್ರ ಕಲಿತಾಗ ಅಥವಾ ಅಮಾಸೆ ಹುಣ್ಣಿಮೆಗೆ ಗುರುವಾರ ಶುಕ್ರವಾರ, ಗುರುವಾರ ಮತ್ತು ಪುಷ್ಯ ನಕ್ಷತ್ರ ಕಲಿತಾಗ, ಭಾನುವಾರ ಪುಷ್ಯ ನಕ್ಷತ್ರ ಕಲಿತಾಗ ಮಾಡ್ತಕ್ಕಂಥ ಪದ್ಧತಿ. ಈ ಮಾಲಿಂಗನ ಬಳ್ಳಿ ಅಂತ ಬರುತ್ತೆ ವೀಕ್ಷಕರೇ. ನಿಮ್ಮ ಹಿರಿಕರಿಗೆ ಯಾರಾದರೂ ಕೇಳಿ, ಇಲ್ಲ ಗೊತ್ತಿರೋರು ಇರ್ತಾರೆ, ಮಾಲಿಂಗನ ಬಳ್ಳಿ ಅಂತ ಕರಿತೀವಿ. ಆ ಮಾಲಿಂಗನ ಬಳ್ಳಿಯನ್ನು ಈ ನಕ್ಷತ್ರ ಕಲಿತ ದಿವಸ ಮುಂಚಿತವಾಗಿ, ಈ ಉದಾಹರಣೆಗೆ ಭಾನುವಾರ ಪುಷ್ಯ ನಕ್ಷತ್ರ ಬಂದರೆ ಅಥವಾ ಗುರುವಾರ ಪುಷ್ಯ ನಕ್ಷತ್ರ ಬಂದರೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಸೂರ್ಯಚಂದ್ರ ಗ್ರಹಣಗಳಲ್ಲಿ ಪೂಜೆ ಪದ್ಧತಿಯನ್ನು ಮಾಡಿ ತರ್ತಕ್ಕಂಥದ್ದನ್ನು ಮುಂಚಿತವಾಗಿ ಒಂದು ದಿವಸ. ಉದಾಹರಣೆಗೆ ಈಗ ಭಾನುವಾರದ ಪುಷ್ಯ ನಕ್ಷತ್ರ ಬಂದಾಗ ಶನಿವಾರ ಸಂಜೆ ಹೋಗಿ ಆ ಮಾಲಿಂಗನ ಬಳ್ಳಿ ಗಿಡಕ್ಕೆ ಆಮಂತ್ರಣ ನಿಮಂತ್ರಣ ಕೊಡೋ ಪದ್ಧತಿಯನ್ನು ಮಾಡ್ಕೊಂಡು, ಆ ಮಾಲಿಂಗನ ಬಳ್ಳಿಯನ್ನು ಪೂಜೆ ಮಾಡ್ಕೊಂಡು ಅಲ್ಲಿ ಹೋಗಿ ಸಂಜೆ ಟೈಮಲ್ಲಿ ಸೂರ್ಯ ಮುಳುಗಿದ ನಂತರ ಹೋಗಿ ಈ ಗಂಧ, ಭಸ್ಮ, ಜಲ, ಧೂಪ, ದೀಪ, ಕುಂಕುಮ, ಭಂಡಾರ ಎಲ್ಲವನ್ನು ತಗೊಂಡು ಹೋಗಿ ಪರಿಶುದ್ಧವಾಗಿ ಮಡಿ ಹುಡಿಯಿಂದ ಗಿಡಕ್ಕೆ ನಮಸ್ಕರಿಸಿ ಆಮಂತ್ರಣ ಕೊಟ್ಟು ಆ ಗಿಡಕ್ಕೆ ವನದೇವತೆ ಹತ್ರನ ಬೇಡ್ಕೋಬೇಕು. ತಾಯಿ ಸಿದ್ಧಳಾಗಿರು, ನಾಳೆ ನಾನು ಇಂಥ ಕಾರ್ಯಕ್ಕೆ ಹೋಗಿ ಒಯ್ತಾ ಇದ್ದೀನಿ, ನಿಮ್ಮದು ಯಾವ ಕಾರ್ಯ ಇದನ್ನು ಅದನ್ನು ಹೇಳ್ಕೊಳ್ಳಿ. ಇಂಥ ಕಾರ್ಯಕ್ಕೆ ಒಯ್ತಾ ಇದ್ದೀನಿ ವನದೇವತೆ, ನಿನ್ನ ಅನುಗ್ರಹ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳಿ ಹೋಗಿ ಪೂಜೆ ಮಾಡ್ಕೊಂಬನ್ನಿ. ಭಾನುವಾರ ದಿವಸ, ಶನಿವಾರ ಸಾಯಂಕಾಲ ಮಾಡಿರ್ತೀರಲ್ಲ, ಭಾನುವಾರ ದಿವಸ ಬೆಳಗ್ಗೆ ಹೋಗಿ ಮತ್ತು ಆ ಬೇರನ್ನು ಕಡಿದು ಪೂಜಿಸಿ ಕಡಿದು ತಗೊಂಬನ್ರಿ. ತಗೊಂಬಂದು ಆ ಬೇರನ್ನು ಅಂಗಡಿಯೊಳಗೆ ಇಡಲು ನಿಮ್ಮ ವ್ಯಾಪಾರ ಮಾಡ್ತಕ್ಕಂಥ ಜಾಗದಲ್ಲಿ ಗಲ್ಲ ಪೆಟ್ಟಿಗೆಯಲ್ಲಾದರೂ ಇಡ್ಬೋದು ಅಥವಾ ಬಾಗಿಲಿಗೆ ಕಟ್ಬೋದು, ಅಂಗಡಿ ಹತ್ರ ಸ್ಥಳದಲ್ಲಿ ಕಟ್ಬೋದು ಬೇರನ್ನು. ಈ ಪದ್ಧತಿ ಮಾಡೋದ್ರಿಂದ ಭಾಳ ವಿಶೇಷವಾದಂಥ ಲಾಭ ಉಂಟಾಗ್ತಕ್ಕಂಥದ್ದು ವೀಕ್ಷಕರೇ. ಈ ಬೇರನ್ನು ತಂದು ನಿತ್ಯ ಪೂಜಿಸ್ತಾ ಹೋಗಬೇಕು ಅಂಗಡೀಲಿ. ಇದನ್ನು ಭಾಳ ಕ್ರಮಬದ್ಧವಾಗಿ ನೀಟಾಗಿ ಮಾಡ್ಕೊಂಡು ಈ ಬೇರನ್ನು ತಂದು ಪೂಜೆ ಮಾಡಿ ಅಂಗಡೀಲಿ ಕಟ್ಕೊಂಡು ಪೂಜೆನ ಸಲ್ಲಿಸ್ತಾನೆ ಹೋಗ್ಬೋದು ಅಥವಾ ಕೊರಳಲ್ಲೂ ಧರಿಸ್ಬೋದು. ಈ ಬಜಾರ್ಗಳಲ್ಲಿ ಓಡಾಡಿ ಮಾರ್ತಕ್ಕಂಥ ವ್ಯಾಪಾರಿಗಳು, ತರಕಾರಿ ವ್ಯಾಪಾರದಿಂದ ಹಿಡ್ಕೊಂಡು ಯಾವುದೇ ರೀತಿ ಸೇಲ್ಸ್ ಮಾರ್ಕೆಟಿಂಗ್ ಬಿಸ್ನೆಸ್ನವರು ಕೂಡ ತಾಯ್ತ ರೂಪದಲ್ಲೂ ಧರಿಸ್ಬೋದು ಅಥವಾ ಡಾಲರ್ ರೂಪದಲ್ಲೂ ಕೊರಳಲ್ಲಿ ಹಾಕ್ಬೋದು ವೀಕ್ಷಕರೇ. ಇದನ್ನು ಯಾವ ರೀತಿ ತರ್ತಕ್ಕಂಥ ಪದ್ಧತಿಯನ್ನು ಹೇಳಿದ್ದೀನಿ. ಇದನ್ನು ತಂದು ಪೂಜೆಗಾದರೂ ಇಡ್ಬೋದು, ಕೊರಳಲ್ಲಾದರೂ ಹಾಕ್ಬೋದು ಅಥವಾ ತಾಯ್ತ ರೂಪದಲ್ಲೂ ಹಾಕ್ಬೋದು ಅಂತ ಹೇಳಿದರೆ, ತಾಯ್ತಕ್ಕೆ ಅದೇ ಬೇರನ್ನು ಒಂದು ತಾಯ್ತಕ್ಕೆ ತುಂಬಿ, ಯಾವ ರೀತಿ ತುಂಬಬೇಕಂದ್ರೆ ಅದಕ್ಕೆ ಮಂತ್ರ ಯಾವ್ದು ಹೇಳ್ಬೇಕಂದ್ರೆ, ಓಂ ನಮಃ ಶಿವಾಯ ನಮಃ ಶಿವಾಯ ಅಂತನಾದರೂ ಹೇಳ್ಕೊಬೋದು ಮಂತ್ರನ ವ್ಯಾಪಾರ ವೃದ್ಧಿ ತಂತ್ರಕ್ಕೆ. ಯಾವುದಾದ್ರೂ ಒಂದು ದೇವರ ಮಂತ್ರ, ನೀವು ಸಿದ್ಧಿ ಮಾಡಿರ್ತಕ್ಕಂಥ ದೇವರ ಮಂತ್ರವನ್ನು ಕೂತ್ಕೊಂಡು ಆ ಮಂತ್ರವನ್ನು ಪ್ರಚೋದನೆ ಮಾಡಿ ಹೇಳಿ ಅದಕ್ಕೆ ಸಿದ್ಧಿ ಮಾಡಿ ಪೂಜೆಯನ್ನು ಮಾಡ್ಕೊಂಡು ಧೂಪ ದೀಪಗಳನ್ನು ಹಿಡಿದು ಆ ತಾಯ್ತನ ನಿಮ್ಮ ಕೊರಳಲ್ಲಿ ಧರಿಸೋದ್ರಿಂದನೂ ಕೂಡ ಅಥವಾ ಅಂಗಡಿಯಲ್ಲಿಟ್ಟು ವ್ಯಾಪಾರನ ಕಂಟಿನ್ಯೂ ಮಾಡೋದ್ರಿಂದನೂ ಕೂಡ ನಿಮ್ಮ ವ್ಯಾಪಾರ ವಿಶೇಷವಾಗಿ ಧನಲಾಭವನ್ನು ಹೊಂದತಕ್ಕಂಥದ್ದು ವೀಕ್ಷಕರೇ. ಇಂಥ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೀವು ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಇಲ್ಲಿ ನಂಬರನ್ನು ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಕರೆ ಮಾಡಿ ನಾವು ಮಾಡಿಕೊಡ್ತೀವಿ ಬೇಕಿದ್ದರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.